ನಮಸ್ಕಾರ ವೀಕ್ಷಕರೇ, ಜನನಾಯಕ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಾಮ್ ಬಡ್ಗೇರ್. guarantee news ಈ ಜನನಾಯಕ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂತಹ ಉದ್ದೇಶ, ಜನರಿಂದ ಆಯ್ಕೆಯಾಗಿರುವಂತಹ ಶಾಸಕರು ಯಾವ ರೀತಿಯಾಗಿ ಅವರ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಎಲೆಕ್ಷನ್ ಸಂದರ್ಭದಲ್ಲಿ ಮಾತು ಕೊಟ್ಟಂತೆ ನಡ್ಕೊಳ್ತಾ ಇದ್ದಾರಾ ಇಲ್ವಾ, ಈ ರೀತಿಯಾದಂತಹ ಪ್ರಶ್ನೆಗಳು ಜನರಲ್ಲಿ ಇದ್ದೇ ಇರ್ತವೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಜನರಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇವತ್ತಿನ ಜನನಾಯಕ ಕಾರ್ಯಕ್ರಮದ ಅತಿಥಿಯಾಗಿರೋದು ಬಳ್ಳಾರಿ ನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತ Nara Bharath Reddy ಅವರು.
ಜನಸೇವೆಗೆ ಇನ್ನೊಂದ್ ಹೆಸರು, ಜನದನಿಗೆ ಮತ್ತೊಂದ್ ಹೆಸರು, ಜನ ಮೆಚ್ಚಿದ ಜನನಾಯಕರಿವರು. ಅಜರಾಮರ ಇವರ ಹೆಸರು, ಈ ಮಣ್ಣಿಗೆ ಮುಡಿಪು ಉಸಿರು, ಕರುನಾಡಿಗೆ ಹೆಮ್ಮೆಯ ತಂದವರು.
ನನ್ನ ಜೊತೆಗೆ ಅವರೇ ಇದ್ದಾರೆ ಸ್ವತಃ. ಅವರನ್ನ ನಾನು ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ, thank you.
Sir, ತುಂಬಾ ಖುಷಿ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನೀವು ಯುವಕರಿದ್ದೀರಿ, ಯಂಗ್ ಅಂಡ್ ಎನರ್ಜೆಟಿಕ್ ಶಾಸಕರು ಅಂತ ಹೇಳಿ ನಿಮ್ಮ ಕ್ಷೇತ್ರವನ್ನ ಸುತ್ತಿದಾಗ ಜನ ಮಾತನಾಡ್ಕೊಳ್ಳೋದನ್ನ ನಾನು ನೋಡಿದೆ. ಸರ್, ಈಗ ಬಿಸಿಲಲ್ಲಿ ಓಡಾಡ್ತಾ ಇದ್ದೀರಿ, ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಿ. ಸರ್, ಮೊದ್ಲಿಗೆ ರಾಜಕಾರಣಕ್ಕೆ ಯಾಕೆ ಬರ್ಬೇಕು ಅಂತ ಅನಿಸ್ತು?
ಇಲ್ಲ, ನಾವೆಲ್ಲ ನೋಡಿ, ನಮ್ಮ ತಂದೆಯವರು ನಮ್ಮ ತಾತನವರು ಬಳ್ಳಾರಿಗೆ ಬಂದಾಗ ಬರಿಗೈಯಲ್ಲಿ ಬಂದಂಥವ್ರು.
ಹ್ಮ್ ಹಾ ಹಾ ಹಾ
ಬಳ್ಳಾರಿ ಜನತೆ ಮತ್ತೆ ಆ ತಾಯಿ ದುರ್ಗಮ್ಮ ಆಶೀರ್ವಾದದಿಂದ ಇವತ್ತು ನಮ್ಮ ತಂದೆಯವರು ಇಷ್ಟು ಸಾವಿರಾರು ಕೋಟಿಗೆ ಒಡೆಯಾಗಿ ನಮ್ಮನ್ನೊಂದು ಸ್ಥಾನದಲ್ಲಿ ಅವರು ಶಾಸಕರಾಗಿ ಇಷ್ಟೆಲ್ಲ ನಮಗೆ ಬಳ್ಳಾರಿ ಜನತೆ ಕೊಟ್ಟಾಗ ನಾವು ಸ್ವಾರ್ಥಿಗಳಾಗಿ ಇರಬಾರ್ದು ಮನೆಯಲ್ಲಿ, ನಮ್ಮ ಊರಿಗೆ ನಾವು ಏನೋ ಒಂದು ಮಾಡ್ಬೇಕಂತೇಳಿ ಕನ್ಸಿಟ್ಕೊಂಡು ನಾನು ರಾಜಕೀಯಕ್ಕೆ ಬಂದಂಥವ್ರು.
ಹ್ಮ್ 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 ಮೇ ಬಿ ನಿಮ್ಮಷ್ಟು ಚಿಕ್ಕ ವಯಸ್ಸಲ್ಲಿ ಗೆದ್ದವ್ರು ಯಾರು ಇಲ್ಲ ಅಂತ ಅನ್ಸುತ್ತೆ.
ನನಗೆ ತಿಳಿದಷ್ಟು ಮಟ್ಟಿಗೆ ನಾನೇ ಇರೋ
ಸರ್, ಬಳ್ಳಾರಿ ರಾಜಕಾರಣ ಅಂತ ಅಂದಾಗ ಅಷ್ಟು ಸುಲಭ ಇಲ್ಲ, ತುಂಬಾ ಘಟಾನುಘಟಿ ನಾಯಕರಿದ್ದಾರೆ ಅಂತ ಒಂದು ಚರ್ಚೆ ಇದ್ದಂತ ಕಾಲ, ಜೊತೆಗೆ ಇವಾಗ್ಲೂ ಹಂಗೆ ಇದೆ. ಸೊ ನಿಮ್ಮ ಅಪೋಸಿಟ್ ಕ್ಯಾಂಡಿಡೇಟ್ಗಳು ನಿಮ್ಗಿಂತ ಅನುಭವಿ ರಾಜಕಾರಣಿಗಳು, ಸೊ ನೀವು ಚಿಕ್ಕ ವಯಸ್ಸಿನಲ್ಲಿ ಬಂದಂತವ್ರು. ಸೊ ಅವಾಗ ಏನಾದ್ರೂ ಗೊಂದಲ ಇತ್ತಾ ಸರ್ ಫಸ್ಟ್ ಎಲೆಕ್ಷನ್ ಅಲ್ಲಿ?
ಹಂಗೇನಿಲ್ಲ. ಬಳ್ಳಾರಿಯಲ್ಲಿ ಯಾರಿಗೆ ಕೇಳಿದ್ರು ನಮ್ಮದು ನಮ್ಮ ಕುಟುಂಬದ ಇತಿಹಾಸ ಇದೆ, ನಮ್ಮ ಕುಟುಂಬಕ್ಕೆ ಆದಂಥ ಒಂದು ಬಲ ಇದೆ.
ಕರೆಕ್ಟ್. ಸರ್, ಈಗ ಬಳ್ಳಾರಿ ಜನ ನಿಮ್ಗೆ ಗೆಲ್ಲಿಸಿದ್ದಾರೆ, ಸೊ ನಿಮ್ದೇ ಸರ್ಕಾರ ಇದೆ, ಏನ್ ಮಾಡ್ತಾ ಇದೀರಿ ಸರ್ ಬಳ್ಳಾರಿಯಲ್ಲಿ?
ಈಗ ಬಳ್ಳಾರಿಯಲ್ಲಿ ನೋಡಿ, ಬೇರೆ ಪಕ್ಷದವರು ಈ ಗ್ಯಾರಂಟಿಗಳಿಂದ ಸ್ಕೀಮ್ಗಳಿಂದ ದುಡ್ಡಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ನೀವೆಲ್ಲ ನೋಡಿರ್ಬೋದು, ರಸ್ತೆಗಳ ಅಗಲೀಕರಣ ಆಗಿರ್ಬೋದು, ರಾಯಲ್ ರಸ್ತೆ ಅಗಲೀಕರಣ ಆಗಿರ್ಬೋದು, ಮತ್ತು ಸಂಗಮ ರಸ್ತೆ ಅಗಲೀಕರಣ ಆಗಿ ಹೊಸದಾಗಿ ರೋಡ್ ಮಾಡಿದ್ದೀನಿ, ಅದೇ ರೀತಿಯಲ್ಲಿದೆ.
ಹ್ಮ್ ಹ್ಮ್ ಓಕೆ.
ಈಗ ಮುಂದೆ ನಾವು ಹೋಗ್ತಿದ್ದೀವಿ, APMCಯಿಂದ ಮೋತಿವರೆಗೆ 12 ಕೋಟಿ ರೂಪಾಯಲ್ಲಿ 6 ಲೈನ್ ರೋಡ್ ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ಒಂದು ಸರ್, ಬಳ್ಳಾರಿ ಅಂದ ತಕ್ಷಣ ಒಂದು ಬಿಸಿಲುನಾಡು, ಜೊತೆಗೆ ಕುಡಿಯೋ ನೀರಿನ ಸಮಸ್ಯೆ ಕೂಡ ಬಹಳಷ್ಟಿದೆ ಇಲ್ಲಿ, ಮೂಲಭೂತ ಸೌಕರ್ಯಗಳ ಕೊರತೆ ಸಾಕಷ್ಟಿದೆ ಅನ್ನೋ ಒಂದು ಮಾತಿದೆ. ಸೊ ಆ ನಿಟ್ಟಿನಲ್ಲಿ ಈಗ ನೀರ್ ತರೋ ಯೋಜನೆಗೆ ನೀವು ಕೈ ಹಾಕಿದಿರಿ, 1200 ಕೋಟಿ ಯೋಜನೆ ಅದು. ಸರ್, ಯಾವಾಗ ಮುಕ್ತಾಯ ಆಗಬಹುದು?
ಈಗ ಫಸ್ಟ್ ಫೇಸ್ 270 crores tender ಕರೆದಿದ್ದಾರೆ, ಭೂಮಿ ಪೂಜೆ ಮುಖ್ಯಮಂತ್ರಿಗಳು ಮಾಡ್ತಾರೆ.
ಓಕೆ. ಹ್ಮ್
ಈ ಫೇಸ್ ಆಗಿದ ತಕ್ಷಣ ಮತ್ತೆ ನೆಕ್ಸ್ಟ್ ಹಂತದಲ್ಲಿ ಮತ್ತೆ ಆ ದುಡ್ಡನ್ನು ಬಿಡುಗಡೆ ಮಾಡ್ಕೊಂಡು, ಯಾಕಂದ್ರೆ ಅದು ಹಂತ ಹಂತವಾಗಿ ಮಾಡಬೇಕು.
ಹ್ಮ್ ಓಕೆ.
ನಾವೇನೋ ಆ ತರಾತುರಿಯಲ್ಲಿ ತುಂಗಭದ್ರಾ ನೀರು ತಗೊಂಬಂದ್ರೆ, ನೀರು ತಗೊಂಬಂದಿದ್ದು ಇಲ್ಲಿ ಸ್ಟೋರೇಜ್ ಇಟ್ಕೊಳಕ್ಕೆ ನಮಗೆ ಜಾಗ ಇರಬೇಕು, ಅದನ್ನು ಸಪ್ಲೈ ಮಾಡೋಕ್ಕೆ ಒಂದು ಚೈನ್ ಬೇಕು, ಅದನ್ನು ಸ್ಟೋರೇಜ್ ಮಾಡ್ಕೊಳಕ್ಕೆ ಓವರ್ ಹೆಡ್ thanks ಬೇಕು.
ಹ್ಮ್ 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 ಕರೆಕ್ಟ್. ಹ್ಮ್
ಒಂದೊಂದು ಓವರ್ ಹೆಡ್ ಟ್ಯಾಂಕ್ ಕೆಪಾಸಿಟಿ ಬಂದ್ಬಿಟ್ಟು 15 ಲಕ್ಷ ಲೀಟರ್ ಓವರ್ ಹೆಡ್ ಟ್ಯಾಂಕ್ಸ್ ನಾವು ಕಟ್ತಿರೋದು.
ಹ್ಮ್ ಹ್ಮ್.
ಅಂಥವು ಹತ್ರ ಹತ್ರ ಒಂದು 20-22 ಓವರ್ ಹೆಡ್ thanks ಕಟ್ತೀವಿ.
ಇನ್ನೊಂದು ವಾಲ್ಮೀಕಿ ವೃತ್ತ ಅಂತ ಒಂದು ಸರ್ಕಲ್ ಇದೆ.
ಹೌದು,
ಸೊ ಅದು ಕಾಮಗಾರಿ ಈಗ ನಡೀತಾ ಇದೆ ಸರ್. ಎಷ್ಟು ಅನುದಾನ ತಂದ್ರಿ ಅದಕ್ಕೆ?
ಈ ವಾಲ್ಮೀಕಿ ವೃತ್ತಕ್ಕೆ ನಾವು 4.5 ಕೋಟಿ ರೂಪಾಯಿ ಅನುದಾನದಲ್ಲಿ ಕೆಲಸವನ್ನು ಮಾಡ್ಕೊಂಡಿದ್ವಿ.
ಹ್ಮ್
ಅದರಲ್ಲಿ ವಿಶೇಷವಾಗಿ 4.5 ಕೋಟಿ ಬಿಟ್ಟು ವಾಲ್ಮೀಕಿ ಸ್ಟ್ಯಾಚ್ಯೂಗೆ ಏನು ನಮ್ಮ ರಾಮ್ಲಲ್ಲಾ ಎಲ್ಲಿ ಯಾರು ಇರ್ತಾರೆ, ನಮ್ಮ ಅಯೋಧ್ಯೆಯಲ್ಲಿ ರಾಮ್ಲಲ್ಲನ ಯಾರನ್ನ ಕೆತ್ತನಿಕೆ ಮಾಡಿದ್ರು, ಅರುಣ್ ಯೋಗಿ ಮೈಸೂರವರು, ಅರುಣ್ ಯೋಗಿ ರಾಜ್ ಅಂತೇಳಿ ಅವ್ರ ಕೈಯಿಂದಲೇ ಆ ರಾಮ್ಲಲ್ಲನ ಯಾರು ಕೆತ್ತನಿಕೆ ಮಾಡಿದ್ರು, ಆ ರಾಮಾಯಣ ಬರೆದಂತ ವಾಲ್ಮೀಕಿನ ಕೂಡ ಅವರೇ ಕೆತ್ತನಿಕೆ ಮಾಡ್ಬೇಕಂತೇಳಿ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ ಇದನ್ನ ನಾವು ಖಂಡಿತ ನೀವು ಹೇಳಿದ್ದು ನನಗೂ
ಹ್ಮ್ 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 ಹ್ಮ್. ಅರುಣ್ ಯೋಗಿ ಮೈಸೂರವರು. ಹಾ. ಹ್ಮ್ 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 ಹ್ಮ್. ಓ. ಹ್ಮ್. ವಾವ್. ಹಾ ಹಾ
ಇದೇ ರೀತಿಯಲ್ಲಿ ಮಾಡ್ಬೇಕು ಅನಿಸ್ತಿದೆ ಅಂತೇಳಿ ಅವರು ಪಾಸಿಟಿವ್ ಆಗಿ ಮಾಡ್ಕೊಂಡು ಆ ಸ್ಟ್ಯಾಚು ಅನ್ನ ಕೆತ್ತನಿಕೆ ಕೆಲಸ ಕೂಡ ಅವ್ರು ಸ್ಟಾರ್ಟ್ ಮಾಡಿದ್ದಾರೆ.
ಹಾ ಹಾ ಹಾ. ಹ್ಮ್ ಹ್ಮ್.
ಇನ್ನೊಂದು ತಿಂಗಳಲ್ಲಿ ಅಲ್ಲಿ ಸ್ಟ್ಯಾಚು ಅನ್ನ ನಾವು ಉದ್ಘಾಟನೆ ಮಾಡ್ತೀವಿ.
ಸರ್, ಈಗ ನೀವು ಮೊದಲ ಬಾರಿಗೆ ಸದನಕ್ಕೆ ಹೋಗಿದ್ರಿ. ಆ ಸಂದರ್ಭದಲ್ಲಿ DK Shivakumar ಅವರು ಮುಖ್ಯಮಂತ್ರಿಗಳು ಹೆಂಗೆ ಸರ್ ನಿಮ್ ಜೊತೆಗೆ ಒಡನಾಟ ಆ ಸಂದರ್ಭದಲ್ಲಿ?
ಇಲ್ಲ, ಮುಖ್ಯಮಂತ್ರಿಗಳು ನಮ್ಮ DK Shivakumar ಸಾಹೇಬ್ರು ಯಾವತ್ತು ಸ್ವಂತ ಮಗನ್ ಥರನೇ ನೋಡ್ಕೊಂತಾರೆ.
ಹ್ಮ್.
ನಾನು ಇವನ್ ಭರತ್ಗೆ ಪಾಪ ಮಾಡ್ಕೊಡಪ್ಪ, ಅವ್ನು ಏನ್ ಮತ್ತೆ ಬಿಡಲ್ಲ, ಇಲ್ಲೇ ಕುಂತು ಬಿಡ್ತಾನೆ ಅಂತೇಳಿ ಅವರು ಮಾಡ್ಕೊಡ್ತಾರೆ.
ಹಾ ಹಾ.
ಮತ್ತೆ ನಮ್ಮ ಮುಖ್ಯಮಂತ್ರಿಗಳು ಕೂಡ ನಾವ್ ಏನೇ ಕೇಳಲಿ, ಒಂದು ಟ್ರಾನ್ಸ್ಫರ್ ಆಗಿರ್ಬೋದು, ಒಂದ್ ಏನನ್ನ ಕೆಲಸ ಆಗಿರ್ಬೋದು, ಏನೋ ಅನುದಾನ ಆಗಿರ್ಬೋದು, ಅವ್ರು ಯಾವತ್ತೂ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್. ವೀಕ್ಷಕರೇ, ಸರಿಸುಮಾರು 8 ಗಂಟೆ ಆಗಿದೆ ಈ ಶೂಟ್ ಮಾಡುವಾಗ. 8 ಗಂಟೆ ಆಗಿದೆ. Nara Bharath Reddy ಒಬ್ಬ ಶಾಸಕರಾಗಿ ಈಗಲೂ ಕೂಡ ಜನರಿಗೆ ಸಿಗ್ತಾ ಇದ್ದಾರೆ. ಅವರ ಆಫೀಸ್ನ ಮುಂದೆನೆ ನಾನೀಗ ಇದ್ದೀನಿ. ನೀವು ಗಮನಿಸ್ಬೋದು ಅವರ ಆಫೀಸ್ ಮತ್ತು ಅವರ ಆಫೀಸ್ನ ಮುಂಭಾಗ ಎಷ್ಟೊಂದು ಜನ ತಮ್ಮ ತಮ್ಮ ವೈಯಕ್ತಿಕ ಸಮಸ್ಯೆಗಳನ್ನ ಹೇಳ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಪ್ರತಿಯೊಬ್ಬರನ್ನೂ ಕೂಡ ಕರೆಸಿ ವೈಯಕ್ತಿಕವಾಗಿಯೇ ಅವರ ಸಮಸ್ಯೆಗಳನ್ನ Nara Bharath Reddy ಅವರು ಕೇಳ್ತಾ ಇರುವಂತ ಕ್ಷಣ ಇದು. ಈ ನಿಟ್ಟಿನಲ್ಲಿ ಸಾಕಷ್ಟು ಜನ ಬಂದಿದ್ದಾರೆ. ಬಹಳಷ್ಟು ಜನ ಏನ್ ಬಂದಿದ್ದಾರೆ, ಏನ್ ಸಮಸ್ಯೆಗಳನ್ನ ಹೇಳ್ಕೊಂಡ್ ಬಂದಿದ್ದಾರೆ, ಅದಕ್ಕೆ ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತಾ ಇದ್ದಾರೆ ಇಲ್ಲಿನ ಶಾಸಕರು, ಸೊ ಸ್ಪಂದಿಸ್ತಾ ಇದ್ದಾರಾ ಇಲ್ವಾ, ಎಲ್ಲದರ ಬಗ್ಗೆಯೂ ಕೂಡ ಜನರನ್ನೇ ಮಾತನಾಡಿಸ್ತಾ ಹೋಗೋಣ. ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಿ?
ನಮಸ್ಕಾರ ಸರ್, ನಾನು ಬಳ್ಳಾರಿಯಿಂದನೇ ಬಂದಿದ್ದೀನಿ.
ಓಕೆ, ಈಗ ಶಾಸಕರು ರಾತ್ರಿ 8 ಗಂಟೆ ಆಗಿದೆ, ಇಷ್ಟೊತ್ತಿಗೆ ಎಲ್ಲ ಪ್ರತಿದಿನ ಸಿಗ್ತಾರಾ?
ನಿಜವಾಗ್ಲೂ ಅವರು ಬಹಳಷ್ಟು ಕಿರಿ ವಯಸ್ಸಿನಲ್ಲೇ ಇಂಥ ಒಂದು ಜನಾರ್ದನ ಜನಸೇವೆ ಜನಾರ್ದನ ಸೇವೆ ಅಂತ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬರಿಗೂ ಸಿಗ್ತಾರೆ, ಪ್ರತಿಯೊಬ್ಬರ ಕಷ್ಟ ಸುಖಗಳನ್ನು ಹಂಚ್ಕೋತಾರೆ.
ಹ್ಮ್ ಹ್ಮ್ ಹ್ಮ್. ನೋಡಿದ್ರಲ್ಲ, ಇನ್ನು ಹೀಗೆ ಸಾಕಷ್ಟು ಅವರವರ ಒಂದು ಬೇಡಿಕೆಗಳು, ಒಂದಿಷ್ಟು ಸಮಸ್ಯೆಗಳನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಅವರ ಎಲ್ಲ ಬೇಡಿಕೆಗಳನ್ನ, ಸಮಸ್ಯೆಗಳನ್ನ Bharath Reddy ಅವರು ಕೇಳ್ತಾ ಇದ್ದಾರೆ. ಮತ್ತೊಂದಿಷ್ಟು ಮಹಿಳೆಯರಿದ್ದಾರೆ. ಮೇಡಮ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಿ?
ಸರ್, ನಾವು ಇಲ್ಲಿಂದನ ಬಳ್ಳಾರಿಯಿಂದನ ಸರ್, ತ್ರಿವೇಣಿ ಪ್ರಸಾದ್ ಅಂತ ಹೇಳಿ ಸಿಕ್ಕಿದ್ರು ಸರ್.
ಓಕೆ, ಸಿಕ್ಕಿದ್ರಾ? MLA ಸಿಕ್ಕಿದ್ರಾ?
ಯಾವಾಗೇ ಬಂದ್ರೂ ನಮ್ಮ ಜನಪ್ರಿಯ ಶಾಸಕರಾದಂಥ Nara Bharath Reddy ಸರ್ ಅವರು ಎಲ್ಲ ಜನರಿಗೆ ಈಸಿಯಾಗಿ ಅವೈಲೇಬಲ್. ಯಾವಾಗ ಎಲ್ಲರೂ ಅವರ ಒಂದು ಕಷ್ಟಗಳನ್ನು ಹೇಳ್ಕೊಂಡು ಬಂದರೆ ಅವರಿಗೆ ತುಂಬ ಚೆನ್ನಾಗಿ ಅದಕ್ಕೆ ಸ್ಪಂದಿಸ್ತಾರೆ. ಹಾಗೆ ಅವ್ರಿಗೆ ಅದಕ್ಕೆ ಪರಿಹಾರ ಕೂಡ ಶೀಘ್ರವಾಗಿ ಕೊಡುವಂಥ ನಿಟ್ಟಿನಲ್ಲಿ ಅವರು ತಮ್ಮ ಪ್ರಯತ್ನವನ್ನು ಮಾಡ್ತಾರೆ.
ಮೇಡಮ್, ರಾತ್ರಿ 8 ಗಂಟೆ ಆಗಿದೆ. ಸಹಜವಾಗಿ ಬಹಳಷ್ಟು MLAಗಳು ಈ ಟೈಮ್ಗೆಲ್ಲ ಸಿಗೋದಿಲ್ಲ. ನೀವು ನಿಮ್ಮ ಕಷ್ಟ ಹೇಳ್ಕೊಂಡ್ ಬಂದಿದ್ದೀರಿ, ಏನ್ ಅನ್ಸುತ್ತೆ 8 ಗಂಟೆಗೆಲ್ಲ ರಾತ್ರಿ ಸಿಗ್ತಿದಾರಲ್ಲ MLA?
ಇಲ್ಲ ಸರ್, ನಾವು ಯಾವಾಗ ಬಂದ್ರೂ 2 ನಿಮಿಷದಲ್ಲಿ ನಮ್ಮ ಹೆಣ್ಮಕ್ಳನ್ನ ಜಾಸ್ತಿ ಹೊತ್ತು ಕೂಡ್ಸೋದು ಇಲ್ಲ. ಮೊದಲೇ ನಮಗೆ ಹೆಣ್ಮಕ್ಳಿಗೆ, ಸ್ಪೆಷಲಿ ಹೆಣ್ಮಕ್ಳಿಗೆ ಪ್ರಿಫರೆನ್ಸ್ ಕೊಟ್ಟು ನಾವು ಪ್ರಾಬ್ಲಮ್ಸ್ ಅಂತ ಏನು ತೊಗೊಂಬಂದಿದ್ದೀವೋ ಆದಷ್ಟು ಬೇಗ ಅದನ್ನು ಸಾಲ್ವ್ ಮಾಡಿ ನಮ್ಗೆ ಎಲ್ರಿಗೂ ಖುಷಿ ಕೊಡ್ತಿದ್ದಾರೆ. ನಾವು SDMC ಆಗಿ ವರ್ಕ್ ಮಾಡ್ತಾಯಿದ್ವಿ KPS ಸ್ಕೂಲಲ್ಲಿ.
ಏನ್ ಎದಕ್ ಬಂದಿದ್ದೀರಿ ಇಲ್ಲಿ?
ಸರ್, MLA ಸಾಹೇಬ್ದವ್ರು ಬಂದೀವಿ ಸರ್.
ಹೌದಾ?
ಹೌದು ಸರ್.
ಏನ್ ನಿಮ್ ಸಮಸ್ಯೆ ಏನು?
ಏನಿಲ್ಲ ಸಮಸ್ಯೆ, ನಾವು ಬರ್ತಿರ್ತೀವಿ ಹೋಗ್ತೀವಿ ಸರ್. ಸ್ವಲ್ಪ ಎಲ್ಲ ಅನುಕೂಲ ಬೇಸಿದಾರು ಸರ್.
ಬಂದಾಗೆಲ್ಲ ಸಿಗ್ತಾರಾ?
ಆರಾಮಾಗಿ ಸಿಗ್ತಾರೆ ಸರ್. ಆರಾಮಾಗಿ ಯಾವಾಗ ಮೀಟ್ ಆಗ್ತಾರೋ, ಚೆನ್ನಾಗಿ ಮಾತಾಡ್ತಾರೋ.
ಚೆನ್ನಾಗಿ ಮಾತಾಡಿಸ್ತಾರಾ?
ಬಂದವ್ರು ಕೂಡ ಏನೈತೆ ಪ್ರಾಬ್ಲಮ್ ಕೂಡ ಸಾಲ್ವ್ ಮಾಡ್ತಿದಾರೆ ಅವರು.
Nara Bharath Reddy ಅವರು ನಿಮ್ಮ ಕ್ಷೇತ್ರದ MLA ಆಗಿದ್ದಾರೆ, ಹೆಂಗ್ ಕೆಲಸ ಮಾಡ್ತಾ ಇದ್ದಾರೆ?
Nara Bharath Reddy ಅವರು ನಮ್ಮ ಕರ್ನಾಟಕ ರಾಷ್ಟ್ರದಲ್ಲಿ ಅತಿ ಚಿಕ್ಕ ವಯಸ್ಸಿನ MLA ಆಗಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟು ಅನುದಾನ ತಂದು ಕೆಲಸ ಮಾಡುತ್ತಿರೋದು ಭಾಳ ಸಂತೋಷವಾದ ವಿಷಯ. ಇವಾಗಲೇ 2 ವರ್ಷಕ್ಕೆ ಅವರು 1500 ಕೋಟಿ ಅನುದಾನ ತಂದು ಕೆಲಸಗಳು ಸ್ಟಾರ್ಟ್ ಮಾಡಿದ್ದಾರೆ. ಎಲ್ಲ ಸರ್ಕಲ್ ಆಗಿರ್ಬೋದು, ನಮ್ಮ ಕ್ಲಾಕ್ ಟವರ್ ಆಗಿರ್ಬೋದು, ಅತಿ ಶೀಘ್ರದಲ್ಲಿ ಓಪನ್ ಆಗುವ ಕೆಲಸ ಶುರು ಆಗಿದೆ. ಇನ್ನು CM ಅವ್ರು ಬಂದರೆ ಓಪನ್ ಆಗುತ್ತೆ ಅತಿ ಶೀಘ್ರದಲ್ಲೇ.
ಏನ್ ಹೇಳ್ತೀರಿ ಈ ಕ್ಷೇತ್ರದ ಒಬ್ಬ ಮತದಾರ ಪ್ರಭುವಾಗಿ, ಈ ಕ್ಷೇತ್ರದ ಜನನಾಯಕರು ಅಂದ್ರೆ Bharath Reddy ಅವರು ಏನ್ ಕೆಲಸ ಮಾಡಿಕೊಟ್ಟಿದ್ದಾರೆ ನಿಮ್ಗೆ?
ನಮ್ಮ ಶಾಸಕರು Nara Bharath Reddy ಅವರು ಜನನಾಯಕ. ಬಳ್ಳಾರಿಯಲ್ಲಿ ಎಲ್ಲ ಅಭಿವೃದ್ಧಿ ಪ್ರತಿ ವಾರ್ಡಿಗೆ ಮಾಡ್ತಾಯಿದ್ದಾರೆ. ಇವಾಗ ಪ್ರೆಸೆಂಟಾಗಿ ಸಲಾಂ ಬಳ್ಳಾರಿ ಅಂತೇಳಿ ಪ್ರತಿ ವಾರ್ಡಲ್ಲಿ ಬೆಳಿಗ್ಗೆಯಿಂದ ಇಡೀ ದಿನ ಸಾಯಂಕಾಲವರೆಗೆ ಟಿಫಿನ್ ಆಗಲಿ ಊಟ ಆಗಲಿ ಅದೇ ವಾರ್ಡಲ್ಲಿ ಕುಂತು ಮಾಡಿ ಏನೇ ಸ್ಪಾಟಲ್ಲಿ ಕೆಲಸ ಇದ್ರೂ ಚಿಕ್ಕ ಚಿಕ್ಕ ಕೆಲಸ ಇದ್ದರೂ ಸ್ಪಾಟಲ್ಲೇ ಕ್ಲಿಯರ್ ಮಾಡ್ತಾಯಿದ್ದಾರೆ. ನೆಕ್ಸ್ಟು ಏನಾದ್ರು ದೊಡ್ಡ ಕೆಲಸ ಇದ್ದರೆ ಅದು ಇಮಿಡಿಯೇಟ್ಲಿ ಆರ್ಡ್ರ್ ಹಾಕಿ ವಿತಿನ್ನಲ್ಲಿ ಕ್ಲಿಯರ್ ಮಾಡ್ತಾಯಿದ್ದಾರೆ. ಈಗ ಪ್ರೆಸೆಂಟಾಗಿ ಎಲ್ಲ ವಾರ್ಡು ಇವಾಗ ಡೆವಲಪ್ಮೆಂಟ್ಗೆ ಭಾಳ ಸ್ಪೀಡಾಗಿ ಕಾಮಗಾರಿ ನಡೀತಾ ಇದೆ. ನೀರಿನ ತೊಂದರೆ ಇತ್ತು, ಇವಾಗ 24 ಅವರ್ಸ್ ಅಂತೇಳಿ ವಾಟ್ರದ್ದು ಇವಾಗ ಮಾಡ್ತಾಯಿದ್ದಾರೆ. 24 ಅವರ್ಸ್ ವಾಟ್ರ್ ಮಾಡ್ಬೇಕಂತೇಳಿ ಇವಾಗ ಮಾಡ್ತಾಯಿದ್ದಾರೆ. ಅದು ಇವಾಗ ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗುತ್ತೆ ವರ್ಕಿಗೆ. ಅದಕ್ಕೆ.
ಈಗ ನಿಮ್ಮ ಶಾಸಕರು Nara Bharath Reddy ಅವರಿದ್ದಾರೆ, ನುಡಿದಂತೆ ನಡ್ಕೊಳ್ತಾ ಇದ್ದಾರಾ, ಕೆಲಸ ಮಾಡ್ತಾ ಇದ್ದಾರಾ?
ಏನು ನುಡಿದಂತೆ ನಡ್ಕೊಂತದೆ ಸರ್.
ಏನ್ ಮಾಡಿದ್ದಾರೆ?
ಸರ್, ಬಳ್ಳಾರಿಯೆಲ್ಲ ನೋಡಿದ್ರೆ ಮುಂದೆಲ್ಲ ಎಲ್ಲೆಲ್ಲ ಎಲ್ಲನೂ ಹೋಗಲಿ ರೋಡು ವರ್ಕ್ ನಡೀತಿದೆ, ಎಲ್ಲೆಲ್ಲಿ ಕಾಣ್ತದೆ drainage work, road work. Sir Bharath Reddy sir ನಿಜವಾದ ನಿಜವಾದ ಶಾಸಕರು MLA.
ಈ ಕ್ಷೇತ್ರದಲ್ಲಿ ಯುವ ಶಾಸಕರಿದ್ದಾರೆ, ಎಲ್ಲರೂ ಸೇರಿ ಆರಿಸ್ಕೊಂಡು ಬಂದಿದ್ದೀರಿ, ನಿರೀಕ್ಷೆ ಅಂತ ಕೆಲಸ ಮಾಡ್ತಾ ಇದ್ದಾರಾ?
100%. ಯಾಕಂತ ಹೇಳಿದ್ರೆ ಈ ಬಳ್ಳಾರಿ ನಗರದಲ್ಲಿ ಎಂದೂ ಆಗ್ಲಾರ್ದ ಕೆಲಸ, ಯಾವ ಬಿಲ್ಡಿಂಗ್ಗೆ ಮುಟ್ಟಬೇಕಂತ ಹೇಳಿದ್ರೆ ಎಷ್ಟೇ ಶಾಸಕರು ಅಲ್ಲಿ ನೋಡಿದ್ರೆ ಓಡೋಗೋ ಸ್ಥಾನಗಳು ಇದ್ದು, ಅಂಥ ಜಾಗದಲ್ಲಿ ಸನ್ಮಾನ್ಯ ಶ್ರೀ Nara Bharath Reddy ಸಾಹೇಬರು ಇವತ್ತು ನಿಂತ್ಕೊಂಡು ಎಲ್ಲ ಜನಕ್ಕೆ, ಎಲ್ಲ ಸಮುದಾಯಕ್ಕೆ, ಸರ್ವ ಜನಾಂಗದ ನಾಯಕನಾಗಿ ಎಲ್ಲ ಸಮುದಾಯಕ್ಕೆ ಹೊಂದಾಣಿಕೆ ಮೇಲೆ ತಗೊಂಬಂದು ರೋಡು ಕಟ್ ಮಾಡಿ ಇವತ್ತು ದುರ್ಗಮ್ಮ ಗುಡಿಲಿಂದ ಹಿಡಿದು ರಾಯಲ್ ಸರ್ಕಲ್ವರೆಗೆ ಯಾವ ಥರ ಆಗಕತ್ತಾರೆ ಶಾಸಕರ ಕೆಲಸ ಜನರು ನೋಡ್ಬೇಕಂಥೇಳಿ ಮೆಚ್ಚಿದ ಕಾರ್ಯ.
ಸರ್, ನಾವೀಗ ಸಾಕಷ್ಟು ಅಂದರೆ ಮಾತಾಡ್ತಾ ಇದ್ದೀವಿ, ಬಳ್ಳಾರಿ ಅಭಿವೃದ್ಧಿ ಆಗ್ತಾ ಇದೆ ಅಂತ ಹೇಳಿ ಜನರು ಮಾತಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಸಿಟಿ ಸೆಂಟರ್ನಲ್ಲಿರುವಂಥ ಒಂದು ಪಾರ್ಕ್ ಇದು. ಸೊ ಈ ಪಾರ್ಕ್ ಬಗ್ಗೆ ಏನು ಹೇಳ್ತೀರಿ ಸರ್? ಅಂದರೆ ಏನು ರೆಡಿ ಮಾಡೋದಕ್ಕೆ ಮುಂದಾಗಿದ್ದೀರಿ ಅಂತ ಕೇಳ್ಪಟ್ಟಿದ್ದೀವಿ.
ಹೌದು, ಇದು ಭಾಳ ಹಳೆ ಪಾರ್ಕು.
ಎಸ್, ಹಾಂ,
ನಮ್ಮ ಬಳ್ಳಾರಿ ಜನತೆ ಎಲ್ಲನ ಪಾರ್ಕ್ಗೆ ಹೋಗ್ಬೇಕಂದ್ರೆ ಇದೇ ಮುಖ್ಯವಾದಂಥ ಪಾರ್ಕ್ ಇರೋದು ಅವ್ರಿಗೆ, ರಾಜ್ಕುಮಾರ್ ಪಾರ್ಕ್ ಅಂತೇಳಿ.
ಓಕೆ ಓಕೆ,
ಅದಕ್ಕೋಸ್ಕರ ನಮ್ಮ ಬಳ್ಳಾರಿ ಜನತೆಗೆ ಇನ್ನಷ್ಟು ಅನುಕೂಲ ಆಗಬೇಕು, ಒಂದು ಒಳ್ಳೆಯ ಪಾರ್ಕನ್ನು ಕೊಡಬೇಕಂತೇಳಿ ಇಲ್ಲೊಂದು 6 ಕೋಟಿ ರೂಪಾಯಿಂದ ಈ ಪಾರ್ಕನ್ನು ಅಭಿವೃದ್ಧಿ ಮಾಡ್ಕೊತಿದ್ದೀವಿ.
ಹ್ಞೂ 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 ಓಕೆ, 6 ಕೋಟಿ.
6 ಕೋಟಿ ರೂಪಾಯಿಂದ ಈ ಪಾರ್ಕನ್ನು 6 ಕೋಟಿಯಿಂದ ಮಾಡ್ಕೊತಿದ್ವಿ.
ಓಕೆ, ಹಾಂ ಹಾಂ ಹಾಂ, ಹ್ಞೂ,
SP ಸರ್ಕಲಲ್ಲಿ ವುಮೆನ್ಸ್ ಆ್ಯಂಡ್ ಚೈಲ್ಡ್ ವೆಲ್ಫೇರ್ದು ಒಂದು ಜಾಗ ಇದೆ, 14 ಎಕರೆ.
ಓಕೆ ಓಕೆ,
ಅದರಲ್ಲಿ 10 ಕೋಟಿ ರೂಪಾಯಲ್ಲಿ ಬಾಲ್ ಭವನ್ ಮಾಡ್ತಿದ್ದೀವಿ.
ಹ್ಞೂ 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 ಹ್ಞೂ
ಯಾಕಂದರೆ ಅಲ್ಲಿದ್ದ ಜನಕ್ಕೆ ಅಲ್ಲೇ ಹತ್ರ ಆಗುತ್ತೆ, ಇಲ್ಲಿ ಸಿಟಿ ಸೆಂಟ್ರಲ್ಲಿ ಇದ್ದವ್ರಿಗೆ ಇಲ್ಲಿ ಹತ್ರ ಆಗುತ್ತೆ ಅಂಥೇಳಿ ಇಲ್ಲಿ ನೀರೆಲ್ಲ ಕ್ಲೀನ್ ಮಾಡಿಸಿ ಹೊಸ ನೀರು ಮತ್ತು walking track, gardening total, landscaping ಎಲ್ಲ ಮಾಡಿಸಿ ಬೋಟಿಂಗ್ ಎಲ್ಲ ಇಡಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಹ್ಞೂ, ಓಕೆ, ಹಾಂ, ಹ್ಞೂ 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 ಹ್ಞೂ. ಸೊ ನೈಸ್ ಸರ್. ಅಂದರೆ ಈಗ ಜನಸಾಮಾನ್ಯರಿಗೆ ಮಾತ್ರ ಅಲ್ಲ, ಅಂದರೆ ನೀವು ವಾಕಿಂಗ್ ಮಾಡ್ತಾ ಇದ್ದೀರಿ, ಇದ್ರ ಜೊತೆಗೆ ಜನಸಾಮಾನ್ಯರು ಬರ್ತಾರೆ, ಇದ್ರ ಜೊತೆಗೆ ಅವ್ರ ಕಷ್ಟ ಕಾರ್ಪಣ್ಯಗಳನ್ನು ನೀವು ಇಲ್ಲಿ ಕೇಳ್ತೀರಿ. ಸೊ ಹೆಂಗಿರುತ್ತೆ ಸರ್ ಆ ಎಕ್ಸ್ಪೀರಿಯನ್ಸು?
ಏನು ಜನ ಈ ಪಾಲಿಟಿಕ್ಸಲ್ಲಿ ಇರ್ಬೇಕಂತಲೇ ಬಂದಿದ್ದೀವಿ. ಜನರ ಜೊತೆಗೆ ಬೆರ್ತರೇ ನಾವು ರಾಜಕೀಯ ಮಾಡೋಕ್ಕಾಗೋದು.
ಹ್ಞೂ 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 ಹ್ಞೂ,
ರಾಜಕೀಯ ಅಂತಲೇ ಅಲ್ಲ, ಬಳ್ಳಾರಿ ಜನತೆ ಎಲ್ಲರೂ ನನ್ನ ಕುಟುಂಬ ಇದ್ದಂಗೆ.
ಕರೆಕ್ಟ್.
ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಬಂದಲ್ಲೂ ಭೇಟಿ ಆಗ್ಬೋದು, ಇಲ್ಲಾಂದರೆ ನನ್ನ ಆಫೀಸಲ್ಲಿ ಭೇಟಿ ಆಗ್ಬೋದು.
ಹ್ಞೂ ಹ್ಞೂ,
ಪ್ರತಿದಿನ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಯಾವುದೋ ಒಂದು ವಾರ್ಡಲ್ಲಿ ಇರ್ತೀನಿ, ಜನ ಅಲ್ಲಿ ಬಂದು ಭೇಟಿ ಆಗ್ತಿರ್ತಾರೆ.
ಕರೆಕ್ಟ್ ಸರ್, ನೀವು ಹೇಳ್ದಂಗೆ ನಾವು ಜನರನ್ನ ಮಾತನಾಡಿಸಿದ್ವಿ, ಹೆಂಗೆ ಸಿಗ್ತಾರಾ Bharath Reddy ಅವರು ಅಂತ ಕೇಳಿದಾಗ ಎನಿ ಟೈಮ್ ಸಿಗ್ತಾರೆ ಅಂತ ಹೇಳಿ ಒಂದು ಒಳ್ಳೆ ಅಭಿಪ್ರಾಯವನ್ನ ಹೇಳ್ತಾ ಇದ್ರು. ಅಂದ್ರೆ MLA ಅಂತ ಅಂದ್ರೆ ನಮಗೆ ಕೈ ಸಿಗಲ್ಲಪ್ಪ, ಈ ಕಲ್ಯಾಣ ಕರ್ನಾಟಕದವರು ಉತ್ತರ ಕರ್ನಾಟಕದ MLAಗಳಂತೂ ಸಿಗೋದೇ ಇಲ್ಲ ಅಂತ ಒಂದು ಮಾತಿತ್ತು. ಸೊ ಯಾಕೆ ಸರ್ ಅಂತ ಅಂದ್ರೆ ಜನರಿಗೆ ಸಿಗಬೇಕು ಅನ್ನೋದು ಅದು ಮೂಲ ಕರ್ತವ್ಯ MLAಗಳದ್ದು. ಆ ನಿಟ್ಟಿನಲ್ಲಿ ಕೆಲವರು ಸಿಗಲ್ಲ ಅನ್ನೋ ಒಂದು ಆರೋಪ ಇತ್ತು. ಈ ಹಿಂದಿನ ಶಾಸಕರಿಗೂ ನಿಮ್ಮ ಕಾರ್ಯವೈಖರಿಗೂ ಏನು ವ್ಯತ್ಯಾಸ ಇದೆ ನೀವು ನೋಡ್ದಂಗೆ?
ನನಗೆ ಬೇರೆಯವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ, ಯಾಕೆ ಬೇರೆ ಅವರು ಹಿರಿಯರು ಪಾಪ, ಅವರು ಕೆಲಸ ಮಾಡಿದ್ದಾರೆ 2 ಸಾರಿ ಶಾಸಕರಾಗಿ.
ಹಾ, ಹ್ಮ್
ಅವರು ಸಲಹೆಗಳನ್ನ ತಗೊಂಡು ಕೂಡ ನಾವು ಅಭಿವೃದ್ಧಿ ಮಾಡ್ತೀವಿ.
ಹ್ಮ್,
ನಮ್ಮ ವೇ ಆಫ್ ವರ್ಕಿಂಗ್ ಬೇರೆ ಇರುತ್ತೆ, ಅವ್ರ ವೇ ಆಫ್ ವರ್ಕಿಂಗ್ ಬೇರೆ ಇರುತ್ತೆ.
ಓಕೆ, ಹ್ಮ್
ಅದರಲ್ಲಿ ಭಿನ್ನವಾಗಿ ಆಗ್ತೀವಿ ನಾವು. ಜನರಲ್ಲಿ ನಾವು ಅಪ್ರೋಚ್ ಆಗೋ ರೀತಿ ಬೇರೆ ಇರುತ್ತೆ, ಮಾಜಿ ಶಾಸಕರು ಅವ್ರು ಅಪ್ರೋಚ್ ಆಗೋ ರೀತಿ ಬೇರೆ ಇರುತ್ತೆ.
ಹ್ಮ್, ಕರೆಕ್ಟ್.
ಅವ್ರದ್ದು ತಪ್ಪು ನಮ್ಮದು ಕರೆಕ್ಟ್ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್,
ಜನಕ್ಕೆ ಯಾವ್ದು ಅನುಕೂಲ ಆಗುತ್ತೋ ಅದು ಮಾಡ್ಕೊಂಡು ಹೋಗ್ತಿರ್ತೀವಿ.
Yes sir. ಈ ಕೆರೆಯನ್ನು ಹೊರತುಪಡಿಸಿ ಇನ್ನೂ ಬೇರೆ ಏನಾದರೂ ಪಾರ್ಕ್ ಆಗಿರ್ಬೋದು, ಕೆರೆ ಅಭಿವೃದ್ಧಿ ಆಗಿರ್ಬೋದು, ಸಿಟಿ ಒಳಗಡೆ ಇರುವಂತದ್ದು ಏನಾದ್ರು ಇದೆಯಾ?
ಈಗ ಟೋಟಲ್ ಬಳ್ಳಾರಿಯಲ್ಲಿ 4 ಕೆರೆಗಳನ್ನ ನಾವು ರಿಜ್ಯೂನೇಟ್ ಮಾಡ್ತಿದ್ದೀವಿ.
ಓಕೆ.
ಇದೊಂದು, ಮತ್ತು ಕಾರ್ಖಾನೆ ಕುಂಟೆ ಅಂತೇಳಿ 38ನೇ ವಾರ್ಡಲ್ಲಿ ಬಸವನಕುಂಟೆ ಹತ್ರ ಬರುತ್ತೆ.
ಹ್ಮ್ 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 ಹ್ಮ್
ಆ ಕೆರೆಯನ್ನು ಅದಕ್ಕೂ ಒಂದು 6 ಕೋಟಿ ರೂಪಾಯಲ್ಲಿ ರಿಜ್ಯೂನೇಟ್ ಮಾಡಿ ಟೋಟಲ್ ಸುತ್ತಲೂ ನಾವೊಂದು ವಾಕಿಂಗ್ ಟ್ರ್ಯಾಕು ಮತ್ತು ಮಧ್ಯದಲ್ಲಿ ಕೆರೆ ಮಾಡ್ತಿದ್ದೀವಿ.
ಹ್ಮ್ ಓಕೆ. ಹ್ಮ್
ಇನ್ನೊಂದು ಇದು ಹೇಳಿದ್ನಲ್ಲ ಬಾಲ್ ಭವನ್, ಅದೊಂದು ಪಾರ್ಕ್ ಮಾಡ್ತಿದ್ದೀವಿ.
ಹ್ಮ್ ಹ್ಮ್
ಮತ್ತು ಹಳೆ ಕಾಲದಲ್ಲಿ ಬಾವಿಗಳಿದೆ ನಮ್ಮ ಬಳ್ಳಾರಿಯಲ್ಲಿ, ನಮ್ಮ ಹೋಮ್ ಬಾವಿ ಅಲ್ಲೆಲ್ಲ, ಅದನ್ನೆಲ್ಲ ರೆಜ್ಯೂನೇಟ್ ಮಾಡಿ ಹೊಸದಾಗಿ ಅದಕ್ಕೊಂದು ಲೈಟಿಂಗ್ ಎಲ್ಲ ಮಾಡಿ ಹಿಸ್ಟಾರಿಕಲ್ ಮಾನ್ಯುಮೆಂಟ್ಸ್ ನಾವು ಕಾಪಾಡ್ಕೋಬೇಕಂತೇಳಿ ಒಂದು ಪ್ಲ್ಯಾನನ್ನು ಇಟ್ಕೊಂಡಿದ್ದೀವಿ.
ಓಕೆ. ಹಾಂ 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 ಕರೆಕ್ಟು. ಹ್ಮ್. ಎಸ್ ವೀಕ್ಷಕರೇ, ಇಷ್ಟೊತ್ತು ಶಾಸಕ ನಾರಾ Bharath Reddy ಅವರ ಜೊತೆಗೆ, ಅಂದ್ರೆ ಅವರು ಕೂಡ ಕ್ಷೇತ್ರ ಸಂಚಾರವನ್ನ ಮಾಡಿದ್ರು, ಅವ್ರ ಜೊತೆಗೆ ನಾವು ಕೂಡ ಹೋಗಿದ್ವಿ, ನೋಡಿದ್ವಿ ಏನೇನ್ ಮಾಡ್ತಾರೆ ಅಂತ ಹೇಳಿ. ಅದಾದ ನಂತರ ಈಗ ಅವ್ರ ಆಫೀಸಿಗೆ ಬಂದಿದ್ವಿ, ಅವ್ರನ್ನ ಇಲ್ಲೇ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಕ್ಷೇತ್ರ ಸಂಚಾರ ಮಾಡ್ತೀರಿ, ಸುಸ್ತಾಗೋದಿಲ್ವಾ ನಿಮ್ಗೆ? ಪ್ರತಿದಿನ ಓಡಾಡ್ಕೊಂಡಿರ್ತೀರಿ.
ಇಲ್ಲ, ಸುಸ್ತೇನಿಲ್ಲ. ನಮ್ಮ ಜನ ಜೊತೆಗೆ ತಿರುಗಾಡ್ತಿದ್ರೆ ಇನ್ನೂ ನಮಗೆ ಶಕ್ತಿ ಬರುತ್ತೆ, ಸುಸ್ತೇನಾಗಲ್ಲ ಇವತ್ತು.
ಓಕೆ.
ಯಾಕಂದರೆ ಉತ್ಸಾಹದಿಂದ ನಾವು ಕೆಲಸ ಮಾಡ್ಕೊಂತ ಹೋದರೆ ನಾವು ಅಭಿವೃದ್ಧಿ ಆಗ್ತೀವಿ, ನಮ್ಮ ಜನ ಅಭಿವೃದ್ಧಿ ಆಗ್ತಾರೆ, ನಮ್ಮ ಊರು ಅಭಿವೃದ್ಧಿ ಆಗುತ್ತೆ ಅಂತೇಳಿ ನಾವು ಮಾಡ್ತೀವಿ.
ಹ್ಮ್ ಕರೆಕ್ಟ್. ಸರ್, ಈಗ ಒಂದ್ ಕಡೆ ನೀವು ಶಿಕ್ಷಣಕ್ಕಾಗಿ ಬಹಳಷ್ಟು, ಅಂದ್ರೆ ಬಡ ಮಕ್ಕಳಿದ್ದಾರೆ, ನಾವು ಶಿಕ್ಷಣವನ್ನ ಅಭಿವೃದ್ಧಿ ಮಾಡಬೇಕು, ಶಿಕ್ಷಣಕ್ಕಾಗಿ ನಾವು ಏನಾದ್ರೂ ಕೊಡುಗೆ ಕೊಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀರಿ. ಇದೆಲ್ಲದರ ನಡುವೆ ಬಿಸಿಲು ಅಂತ ಬಂದ್ರೆ ಈ ಭಾಗ ಕಲ್ಯಾಣ ಕರ್ನಾಟಕ ಭಾಗ ಬಹಳಷ್ಟು ಬಿಸಿಲಿನಿಂದ ಜನ ಬೆಂದು ಹೋಗಿರ್ತಾರೆ. ಸೊ ಈಗ ಮಿಯಾವ್ ಯೋಜನೆ ಅಂದ್ರೆ ಫಾರೆಸ್ಟ್ ಯೋಜನೆ ಅಂತ ಕೇಳ್ಪಡ್ತಾ ಇದ್ದೀನಿ, ಏನ್ ಸರ್ ಅದು ಯೋಜನೆ?
ಹೌದು, ಮಿಯಾವ್ ಯೋಜನೆ ಅಂದರೆ ಅದು ಜಪಾನೀಸ್ ಒಂದು ಟೆಕ್ನಿಕ್. ಅದು ಡಿಫ್ರೆಂಟ್ ಕೈಂಡ್ಸ್ ಆಫ್ ಇವು ಪ್ಲ್ಯಾಂಟೇಷನ್ಸ್ನ ತಗೊಂಡು ಚಿಕ್ಕ ಚಿಕ್ಕ ಜಾಗದಲ್ಲಿ ಕಮ್ಮಿ ಸ್ಪೇಸಲ್ಲಿ ಪ್ಲ್ಯಾಂಟೇಷನ್ ಮಾಡ್ತಾರೆ, ಒಂದು ದೊಡ್ಡ ಫಾರೆಸ್ಟಾಗಿ ಬೆಳೆಯುತ್ತೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಬಳ್ಳಾರಿಯ ನಗರದ ಶಾಸಕರಾದ MLA Nara Bharath Reddy ಅವರ ಹಲವು ಯೋಜನೆಗಳಲ್ಲಿ ಹಸಿರೀಕರಣ ಎನ್ನುವುದು ಒಂದು ವಿಶೇಷ ಯೋಜನೆ. ಈ ಯೋಜನೆಯನ್ನು ಬಳ್ಳಾರಿಯ ವೀರಶೈವ ವಿದ್ಯಾವರ್ಧಕ ಸಂಘ ಹಾಗೂ RYMECಯ ಹಳೆ ವಿದ್ಯಾರ್ಥಿಗಳ ಸಂಘದೊಂದಿಗೆ RYMECಯ ಕ್ಯಾಂಪಸ್ಸಿನಲ್ಲಿ 1 ಎಕರೆ ಜಾಗದಲ್ಲಿ ಸುಮಾರು 10,500 ಗಿಡಗಳನ್ನು ನೆಟ್ಟು ಇದೊಂದು ಬಳ್ಳಾರಿಯ ಬಿಸಿಲು ನಾಡನ್ನು ಹಸಿರೀಕರಣವಾಗಿ ಮಾಡ್ತಾ ಇದ್ದಾರೆ.
ಸೊ ಒಂದಿಷ್ಟು ಅಭಿವೃದ್ಧಿ ಕಾರ್ಯಗಳಂತೂ ನಡೀತಾ ಇದಾವೆ ಸರ್. ಎಲೆಕ್ಷನ್ ಸಂದರ್ಭದಲ್ಲಿ ಕೊಟ್ಟಂತ ಭರವಸೆಗಳನ್ನೆಲ್ಲ ಈಡೇರಿಸ್ಬಿಟ್ಟಿದ್ದೀರಾ?
ನೋಡಿ, ನಾವು ಎಲೆಕ್ಷನ್ ಸಂದರ್ಭದಲ್ಲಿ ಜನತೆಗೆ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಅನ್ನಭಾಗ್ಯ ಏನು ನಮ್ಮ Congress party
ಹ್ಮ್ ಹ್ಮ್
ಭರವಸೆಗಳನ್ನ ಕೊಟ್ಟಿತ್ತು ಅವೆಲ್ಲ ಈಡೇರಿಸಿದ್ವಿ.
ಹೌದು.
ಅದ್ರ ಜೊತೆಗೆ ಜನತೆಗೆ ರಸ್ತೆಗಳು ಕೊಡ್ತೀವಿ ಅಂತ ಹೇಳಿದ್ವಿ, ರಸ್ತೆಗಳು ಮಾಡ್ತಿದ್ವಿ.
ಹ್ಮ್ ಹ್ಮ್
ಯಾಕಂದರೆ ಭಾಳ ಹದಗೆಟ್ಟೋಗಿದ್ವು ಕೆಲವು ಸ್ಲಮ್ಮಲ್ಲಿ.
ಹ್ಮ್
ಈ ಇಂಟರ್ವ್ಯೂ ನೋಡೋ ಟೈಮಲ್ಲಿ ಕೂಡ ಜನ ಅನ್ಬೋದು, Bharath Reddy ರಸ್ತೆ ಬಗ್ಗೆ ಮಾತಾಡ್ತಾನೆ, ನಮ್ಮ ಏರಿಯಾದಲ್ಲಿ ರಸ್ತೆ ಇಲ್ಲಲ್ಲಪ್ಪ ಅಂತೇಳಿ ಜನ ತಿಳ್ಕೊಬೋದು.
ಹೌದು. ಹ್ಮ್ ಹ್ಮ್
ಆದರೆ ನಾನು ಜನಕ್ಕೆ ನಿಮ್ಮ ಮೂಲಕ ಏನು ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂತಂದರೆ, ಬಹಳಷ್ಟು ವರ್ಷಗಳಿಂದ ಇಲ್ಲಿ ಅಭಿವೃದ್ಧಿ ಕುಂಠಿತವಾಗಿತ್ತು.
ಹ್ಮ್ ಹ್ಮ್
ನಾವು ಬಂದಮೇಲೆ ಅನುದಾನಗಳು ತೊಗೊಂಬಂದು ಒಂದೊಂದು ಕೆಲಸ ಮಾಡ್ಕೊಂಡು ಹೋಗ್ತಿದ್ವಿ.
ಹ್ಮ್
ನೀವು ನೋಡಿರ್ಬೋದು, ಈಗ 6 ಲೈನ್ ರೋಡ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಎಂಟ್ರೆನ್ಸ್ ರೋಡ್ಗಳು, ಸರ್ಕಲ್ಗಳು ಮಾಡ್ಕೊಂಡು ಹೋಗ್ತಿದ್ವಿ.
ಹೌದು ಹೌದು. ಹ್ಮ್ ನಿಜ.
ಈಗ ಇಂಟೀರಿಯರ್, ಈಗ MGNYದಲ್ಲಿ ಒಂದು 125 ಕೋಟಿ ಅನುದಾನವನ್ನು ನಾವು ತಂದ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸುರೇಶ್ ಅಣ್ಣವ್ರು ಕೊಟ್ಟಿದ್ರು. ನೀನು ಈ 125 ಕೋಟಿ ಖರ್ಚು ಮಾಡಿದ್ರೆ ಅತಿ ಯಾರು ಫಾಸ್ಟಾಗಿ ಖರ್ಚು ಮಾಡ್ತಾರೋ ಅವ್ರಿಗೆ ನಾನು ಇನ್ನೊಂದು 40 ಕೋಟಿ ಬೋನಸ್ ಆಗಿ ಕೊಡ್ತೀನಿ ಅಭಿವೃದ್ಧಿಗೆ ಅಂತ ಹೇಳಿದ್ರು.
ಹ್ಮ್
ನಾವು MGNY 125 ಕೋಟಿ ಟೆಂಡರನ್ನು ಮಾಡ್ಕೊಂಡಿದ್ವಿ, ಅಗ್ರಿಮೆಂಟ್ ಆಗಿದೆ. ಅದು ಭೂಮಿ ಪೂಜೆ ನಾನು ಹತ್ರದಲ್ಲಿ ಇಟ್ಕೋಬೇಕು ಅನ್ಕೊಂಡಿದ್ದೀನಿ.
ಎಸ್ ಸರ್, ಈಗ ಅಭಿವೃದ್ಧಿ ಅಂತೂ ನಡೀತಾನೆ ಇದೆ, ಇನ್ನೂ ಬಹಳಷ್ಟು ಮಾಡಬೇಕು ಅಂತ ಅನ್ಕೊಂಡಿದ್ರಿ. ಇದೆಲ್ಲದರ ನಡುವೆ ಇಡಿ ರೇಡ್ ಅಂತ ಆಗುತ್ತೆ ಸರ್ ಎಲೆಕ್ಷನ್ ಮುಂಚಿತವಾಗಿ. ಅಂದ್ರೆ ಭರತ್ ರೆಡ್ಡಿ ಅವರು ಎಲೆಕ್ಷನ್ ನಿಲ್ತಾ ಇದ್ದಾರಪ್ಪ ಅನ್ನೋದನ್ನ ಕೇಳಿದಂತ ಸಂದರ್ಭದಲ್ಲೂ ಕೂಡ ಇಡಿ ರೇಡ್ ಆಗುತ್ತೆ.
ಇಲ್ಲ, ಎಲೆಕ್ಷನ್ ಮುಂಚೆ ಆಗಿದ್ದು ಇನ್ಕಮ್ ಟ್ಯಾಕ್ಸ್ ರೈಡ್ ಆಗಿತ್ತು, IT raid ಆಗಿತ್ತು.
S, IT
ಎಲೆಕ್ಷನ್ ಮುಂಚೆ ನನ್ನ ಮೇಲೆ ಏನೇನು ಮಾಡಬೇಕು, ಏನೇನು ಅವ್ರು ಸಾಧ್ಯ ಆಗುತ್ತೆ ಎಲ್ಲ ಮಾಡಿದ್ರು. ಏನು ನನ್ನ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡಿಸಿದ್ರು. ನನ್ನ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಅಂತ ನಂದು ಎಲ್ಲ ನೀವು ಬಳ್ಳಾರಿಯಲ್ಲೆಲ್ಲ ಕೇಳ್ಬೋದು, ಬಳ್ಳಾರಿ ಜಿಲ್ಲೆಯಲ್ಲಾಗಿರ್ಬೋದು, ಕರ್ನಾಟಕದಲ್ಲಿ ಯಾರನ್ನೋ ಬಿಸ್ನೆಸ್ ಮ್ಯಾನ್ ಕೇಳಿದ್ರು ಅವರೆಲ್ಲ ಮಾಡೋದೇ ಬಿಸ್ನೆಸ್ ವೈಟಲ್ ಅಂತ ಹೇಳ್ತಾರೆ. ನಾರ್ತ್ ಕರ್ನಾಟಕದಲ್ಲಿ one among the highest tax payers ನಾವು, ನಮ್ಮ ಕುಟುಂಬದವರು.
ಅಂದ್ರೆ ಏನ್ ಸರ್ ದುರುದ್ದೇಶ ಅಂತೀರಾ ವಿರೋಧ ಪಕ್ಷದವ್ರದ್ದು? ಅಂದ್ರೆ ನೀವು ಈಗಾಗ್ಲೇ ಹೇಳಿದ್ರಿ, ಒಬ್ಬ ಯುವಕ, ದೇಶದಲ್ಲೇ ಅತಿ ಚಿಕ್ಕ ವಯಸ್ಸಿನ ಶಾಸಕರು ನೀವು.
ಇಲ್ಲ, ಚಿಕ್ಕ ವಯಸ್ಸಿನ ಬೇರೆಯವರು ಇದ್ದಾರೆ, ಅವರಲ್ಲಿ ಒನ್ ಅಮಾಂಗ್ ದೆಮ್ ಅಂತ ಹೇಳ್ಬೋದು. ಈಗ ಅದೇ ಏನು, ಈಗ ಇವ್ರಿಗೆ ಭರತ್ ರೆಡ್ಡಿ ಬಲವಂತನಿದ್ದಾನೆ, ಮಸಲ್ ಪವರ್ ಇದೆ, ಮನಿ ಪವರ್ ಇದೆ, ಇಂಥವ್ರು ಬೆಳೆದ್ಬಿಟ್ರೆ ಇಡೀ ರಾಜ್ಯ ಮಟ್ಟದಲ್ಲಿ ಇವ್ರು ಇನ್ನೂ ಪಕ್ಷ ಸಂಘಟನೆ ಮಾಡಕ್ ತಿರುಗಾಡ್ತಾರೆ. ಭರತ್ ರೆಡ್ಡಿ ಆಗಿರ್ಬೋದು, ನಾಗೇಂದ್ರ ಆಗಿರ್ಬೋದು, ಗಣೇಶ್ ಅವ್ರಾಗಿರ್ಬೋದು, ಇಂಥವರೆಲ್ಲ ತಿರುಗಾಡಿ ಪಕ್ಷ ಸಂಘಟನೆಗಿಂತ ಯುವಕರೆಲ್ಲ ಕೈ ಜೋಡಿಸಿದಾಗ ನಮಗೆ ಕಷ್ಟ ಆಗುತ್ತೆ ಅಂತೇಳಿ ಅವರೆಲ್ಲ ತಿಳ್ಕೊಂಡಿರ್ಬೋದು. ನಮ್ಮ ಮೇಲೆ ಕೇಸ್ ಆಗ್ಬೋದು, ನಮ್ಮನ್ನು ಜೈಲಿಗೆ ಕಳಿಸ್ಬೋದು, ಏನೇ ಮಾಡಿದ್ರು ನಾವು Congress ಪಾರ್ಟಿಯನ್ನು ಕಟ್ಟೋದಂತೂ ಬಿಡಲ್ಲ.
ಸರ್, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಉತ್ತರ ಕರ್ನಾಟಕ ಭಾಗ ಅಂತ ಅಂದ್ರೆ ಪ್ರತಿ ಬಾರಿ ಅತಿ ಹೆಚ್ಚು ಸಮಸ್ಯೆಗಳು ಯಾರ್ದು ಅಂತ ಅಂದಾಗ ಅದು ನಮ್ಮ ರೈತರದ್ದು. ಸರ್, ಈ ಭಾಗದಲ್ಲಂತೂ ತೀರಾ ಸಮಸ್ಯೆ ಇದೆ ರೈತರಿಗೆ ಅನ್ನೋ ಮಾತಿದೆ ಸರ್. ಏನ್ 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 ಹೇಳ್ತೀರಿ ಅದ್ರ ಬಗ್ಗೆ?
ಇಲ್ಲ, ಉತ್ತರ ಕರ್ನಾಟಕದಲ್ಲಿ ಎಲ್ಲ ನಾವು ನಮ್ಮ ಜಿಲ್ಲೆಗಳು ಭಾಳ ಹಿಂದುಳಿದಿದೆ, ಬ್ಯಾಕ್ವರ್ಡ್ ಇದೆ ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ನಮ್ಗೆ ಯಾವತ್ತಾಗಿರ್ಬೋದು, ಯಾವತ್ತಿದ್ರೂ ಎಷ್ಟೇ ಆದರೂ ನಮ್ಗೊಂದು ನೋವು ಇರುತ್ತೆ, ನಮ್ಮ ಭಾಗ ಅಭಿವೃದ್ಧಿ ಆಗಬೇಕು. ಉತ್ತರ ಕರ್ನಾಟಕದಲ್ಲಿ
ಹಿಂದುಳಿಯೋದಕ್ಕೆ ಏನ್ ಕಾರಣ ಸರ್?
ಇಲ್ಲ, ಬಹಳಷ್ಟು ವರ್ಷಗಳಿಂದ ಈ ಹೈದರಾಬಾದ್ ಕರ್ನಾಟಕ ಇವೆಲ್ಲ ಬ್ಯಾಕ್ವರ್ಡ್ ಏರಿಯಾಸ್ ಅಲ್ಲಿ ನಾವೆಲ್ಲ ರೈತರು, ಮೇಜರ್ ಆಗಿ ಇಲ್ಲೆಲ್ಲ ರೈತರು. ಬಹಳಷ್ಟು ಸ್ವಲ್ಪ ಅನುದಾನಗಳು ಆ ಟೈಮಲ್ಲಿ ಹಳೆ ಕಾಲದಲ್ಲಿ ಭಾಳ ಕಮ್ಮಿ ಆಗಿ ಬಂತು. ಆಮೇಲೆ ಈ ಖರ್ಗೆ ಸಾಹೇಬರು ಬಂದ್ಮೇಲೆ ಆರ್ಟಿಕಲ್ 371J ಮಾಡಿಕೊಟ್ಮೇಲೆ ನಮ್ಮ ಮಕ್ಕಳಿಗೆ ಕೂಡ ಒಳ್ಳೆ ವಿದ್ಯಾಭ್ಯಾಸ, ಮೆಡಿಸಿನ್ ಸೀಟ್ಗಳು ಕಮ್ಮಿ, ಒಂದು ನಾಮಿನಲ್ ಫೀಸ್ಗೆ ಮೆಡಿಸನ್ ಓದ್ತಿದ್ದಾರೆ ನಮ್ಮ ಮಕ್ಕಳೆಲ್ಲ. ಇಲ್ಲಾಂದ್ರೆ ಕೋಟ್ಯಾಂತರ ರೂಪಾಯಿ ಡೊನೇಷನ್ಗಳು ಕಟ್ಟಕ್ಕೆ ನಮ್ಮ ಮಕ್ಕಳಿಗೆ ಯಾರಿಗೂ ಸಾಧ್ಯ ಆಗ್ತಿರ್ಲಿಲ್ಲ.
ಸರ್, ನಿರೀಕ್ಷೆ ಅಂತೂ ತುಂಬಾ ಇದೆ, ಯುವ ನಾಯಕರಾಗಿದ್ದೀರಿ ಸರ್. ಈಗ ಅಭಿವೃದ್ಧಿ ಅಂತೂ ನಡೀತಾ ಇದೆ ಬಳ್ಳಾರಿ ನಗರದಲ್ಲಿ. ಮುಂದೆ ಏನ್ ಸರ್ ನಿಮ್ಮ ಡ್ರೀಮ್ ಏನು?
ನೋಡಿ, ಇಷ್ಟು ನನಗೆ ಬಳ್ಳಾರಿನ ಒಂದು ಸ್ಮಾರ್ಟ್ ಸಿಟಿ ಮಾಡ್ಬೇಕನ್ನೋದು ನನ್ನ ಮೂಲ ಉದ್ದೇಶ.
ಸ್ಮಾರ್ಟ್ ಸಿಟಿ ಮಾಡ್ಬೇಕು ಅನ್ನೋದು.
ಎಸ್.
ನಾನು MLA ಆಗಿದ್ದ ತಕ್ಷಣ ನನಗೆ ಅಷ್ಟು ಆ ಸ್ಮಾರ್ಟ್ ಸಿಟಿ ಕಾನ್ಸೆಪ್ಟ್ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಹ್ಮ್ ಹ್ಮ್
ನಾನು ಬೇರೆ ಕಡೆ ಎಲ್ಲ ಡೆಲ್ಲಿ ಅಲ್ಲೆಲ್ಲ ಹೋಗಿ ನನ್ನ ನಗರಕ್ಕೆ ಸ್ಮಾರ್ಟ್ ಸಿಟಿ ಮಾಡ್ಬೇಕಂತೇಳಿ ಕೇಳಿದಾಗ ಅವರೊಂದು ಚೆಕ್ ಲಿಸ್ಟ್ ಕೊಟ್ಟರು.
ಹ್ಮ್ ಹ್ಮ್
ಒಂದು ಸ್ಮಾರ್ಟ್ ಸಿಟಿ ಮಾಡ್ಬೇಕಂದ್ರೆ ರೋಡ್ ವೈಡ್ನಿಂಗ್ ಆಗಿರ್ಬೇಕು, ಸೈನ್ ಬೋರ್ಡ್ಸ್ ಇರಬೇಕು, ವಾಟರ್ ಫೆಸಿಲಿಟಿ ಈ ಥರ ಇರಬೇಕು, ಡ್ರೈನೇಜ್ ಫೆಸಿಲಿಟಿ ಈ ಥರ ಇರ್ಬೇಕಂದಾಗ ಆ ಚೆಕ್ ಲಿಸ್ಟ್ ಒಂದು 10 ಇದ್ದರೆ ಅದ್ರಾಗ ನಾವು ಎರಡು ಕೂಡ ಮ್ಯಾಚ್ ಆಗ್ತಿರ್ಲಿಲ್ಲ.
ಹ್ಮ್ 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 ಓಕೆ.
ಅವು ನೋಡ್ಕೊಂಡಿದ್ದ ತಕ್ಷಣ ನನಗೆ ಏನನ್ನಿಸ್ತು, ನನ್ನ ಊರು ಇಷ್ಟು ಹಿಂದುಳಿದಿದೆ, ನಾವು ನಮ್ಮೂರಿಗೆ ಒಂದು ಸ್ಮಾರ್ಟ್ ಸಿಟಿ ಕೇಳೋಕೆ ಹೋದರೆ ಆ ಚೆಕ್ ಲಿಸ್ಟಲ್ಲಿ ಒಂದು 10 ಪಾಯಿಂಟ್ಸ್ ಇದ್ದರೆ ಅದ್ರಾಗ ಎರಡು ಕೂಡ ನನಗೆ ಮ್ಯಾಚ್ ಆಗ್ತಾಯಿಲ್ಲ ಅಂಥೇಳಿ ನಾವು ಬಳ್ಳಾರಿಗೆ ಬಂದು ನಾವೆಲ್ಲ ರೋಡ್ ವೈಡ್ನಿಂಗ್ಸ್ ಆಗಿರ್ಬೋದು, ಹೊಸ ಡ್ರೈನೇಜ್ ಸಿಸ್ಟಮ್ಸ್ ಆಗಿರ್ಬೋದು, ಮತ್ತು ಸೈನ್ ಬೋರ್ಡ್ಸ್ ಆಗಿರ್ಬೋದು, ಹೊಸ ಏನೇನು ಯಾವ್ಯಾವ್ದು ರೀತಿಯಲ್ಲಿ ಮಾಡ್ಕೋಬೋದು, ಅದಕ್ಕೆ ಏನು ಆ ಚೆಕ್ ಲಿಸ್ಟ್ಗೆ ನಾವು ಮ್ಯಾಚ್ ಆದರೆ ಅಲ್ಲಿಂದ ಸ್ಮಾರ್ಟ್ ಸಿಟಿ ಅಂತ ನಾವು ಅನೌನ್ಸ್ ಮಾಡಿಕೊಂಡ್ರೆ ನಾಳೆ ಬೆಳಿಗ್ಗೆ ನಮ್ಮದು ಕೂಡ ಒಂದು ಹುಬ್ಳಿನೋ ಬೆಳಗಾಮೋ ಆ ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ನಮ್ಮ ನಗರ ಕೂಡ ಬಳ್ಳಾರಿ ನಗರ ಆಗುತ್ತೆ ಅನ್ನೋದು ಒಂದು ಕನಸು.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ನಾವು ನೀರು ತರೋದು ಕೂಡ ಯಾಕೆ ತರ್ತಿದ್ವಿ ತುಂಗಭದ್ರಾ ನದಿಯಿಂದ ಬಳ್ಳಾರಿಗೆ ಅಂತಂದರೆ, ನೀರು ಬಂದಾಗ ಬೇಸಿಕ್ ಫೆಸಿಲಿಟೀಸ್, ನೀರು, ವಾಟ್ರು, ಟ್ರಾನ್ಸ್ಪೋರ್ಟೇಷನ್ ಅವೆಲ್ಲ ಕ್ರಿಯೇಟ್ ಮಾಡಿಕೊಟ್ಟಾಗ ನಮಗೆ ಬೇಕಂದರೆ IT companies ಆಗಿರ್ಬೋದು, ಇನ್ನೊಂದು ಕಂಪ್ನೀಸ್ ಆಗಿರ್ಬೋದು, ಅವ್ರು ಬಂದು ಇನ್ವೆಸ್ಟ್ ಮಾಡ್ತಾರೆ, ಅವ್ರು ಬಂದು ಅವ್ರ ಆ ಕಂಪ್ನಿಗಳನ್ನ ಇಲ್ಲಿ ತೆಗಿತಾರೆ.
ಹ್ಮ್ ಕರೆಕ್ಟ್. ಹ್ಮ್ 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 ಹ್ಮ್
ನಮ್ಮ ಮಕ್ಕಳಿಗೆ, ನಮ್ಮ ಉತ್ತರ ಕರ್ನಾಟಕದ ಮಕ್ಕಳಿಗೆ, ನಮ್ಮ ಹೈದ್ರಾಬಾದ್ ಕರ್ನಾಟಕದ ಮಕ್ಕಳಿಗೆ ಇಲ್ಲೇ ಜಾಬ್ ಸಿಗುತ್ತೆ.
ಹ್ಮ್
ನಮ್ಮ ಮಕ್ಕಳು ಬೆಂಗಳೂರಿಗೆ ಹೋಗಿ ನಾವ್ಯಾಕೆ ದುಡ್ಕೋಬೇಕು ಅಂತ ಬೆಂಗಳೂರಲ್ಲಿ ಇದ್ದಂಥ ಕಂಪ್ನಿಗಳೇ ನಮ್ಮ ಬಳ್ಳಾರಿಗೆ ತರಿಸ್ಕೊಂಡು ನಮ್ಮ ಮಕ್ಕಳಿಗೆ ಉದ್ಯೋಗ ಸೃಷ್ಟಿ ಮಾಡ್ಬೇಕು ಅನ್ನೋದು ಒಂದು ಕನಸು ಇಟ್ಕೊಂಡಿದ್ದೆ.
ಕರೆಕ್ಟು. ಸರ್, ನೀವು ಯುವಕರಾಗಿರೋದ್ರಿಂದ ಕೇಳ್ತಾ ಇದ್ದೀನಿ, ನಿಮಗೆ ಸಮಸ್ಯೆಗಳು ಚೆನ್ನಾಗಿ ಗೊತ್ತಿರುತ್ತೆ. ನಮ್ಮ ಮಧ್ಯಮ ವರ್ಗದ ಹುಡುಗರು ಆಲ್ಮೋಸ್ಟ್ ಉತ್ತರ ಕರ್ನಾಟಕ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಭಾಗ ಆಗಿರ್ಬೋದು, ಕೆಲಸ ಅಂತ ಬಂದ್ರೆ, ಉದ್ಯೋಗ ಅಂತ ಬಂದ್ರೆ ಡಿಗ್ರಿ ಮುಗಿಸಿ ಬೆಂಗಳೂರಿನಂತ ಮಹಾನಗರಗಳಿಗೆ ಹೋಗ್ಬೇಕಾದಂತ ಪರಿಸ್ಥಿತಿ, ಅಪ್ಪ ಅಮ್ಮ ಸ್ನೇಹಿತರು ಎಲ್ಲರನ್ನು ಬಿಟ್ಟು. ಸೊ ಹ್ಮ್
ಈಗ ನಾವು ನನಗೆ ಈ ವಿಚಾರ ಅಂದಾಗ ನನಗೆ ಸ್ವಲ್ಪ ನಮ್ಮ ಭಾಗ ಅಂದರೆ ಸ್ವಲ್ಪ ವಿಶೇಷ ಅಭಿಮಾನ.
ಹ್ಮ್ ಹೌದು.
ಏನು ನಮ್ಮ ಕಲ್ಯಾಣ ಕರ್ನಾಟಕ ಭಾಗ, ಉತ್ತರ ಕರ್ನಾಟಕ ಭಾಗ ಅಂದರೆ ವಿಶೇಷ ಅಭಿಮಾನ.
ಹ್ಮ್
ಯಾಕಂದರೆ ಇಲ್ಲೇ ಹುಟ್ಟಿದ್ದೀನಿ, ಇದರಿಂದ ನಾವೆಲ್ಲ ಫೆಸಿಲಿಟೀಸ್ ಎಲ್ಲ ತಿಂದಿದ್ದೀವಿ.
ಹೌದು. ಹ್ಮ್
ಯಾಕಂದರೆ ಇಲ್ಲಿ ಹುಟ್ಟಿದ ಮೇಲೆ ಇಲ್ಲಿಂದ ಬೆಳೆದಿದ್ದೀವಿ, ಇದಕ್ಕೆ ಅಭಿಮಾನ ತೋರಿಸಲೇಬೇಕಾಗುತ್ತೆ.
ಹ್ಮ್
ನಮ್ಮ ಮಕ್ಕಳು ನಾವೆಲ್ಲ ಬೆಂಗಳೂರಾಗ ರೋಡಲ್ಲಿ ಏನೊಂದು ಟ್ರಾಫಿಕಲ್ಲೋ ಇನ್ನೊಂದು ಕಡೆ ಹೋದಾಗ ನಮ್ಮ ಮಕ್ಕಳಲ್ಲಿ ಕೆಲಸ ಏನೊಂದು ಬೇರೆ ಕೆಲ್ಸಕ್ಕೆ ಹೋಗಿರ್ತಾರೆ, ಡೆಲಿವರಿ ಬಾಯ್ ಕೆಲ್ಸಕ್ಕೆ ಹೋಗಿರ್ತಾರೆ.
ಹೌದು.
ನಮ್ಮ ಮಕ್ಕಳು ಬಂದು ನಮ್ಮನ್ನು ಕೇಳ್ತಾರೆ, ಅಣ್ಣ ಆರಾಮಿದೆಯಾ, ನಾನಣ್ಣ ಇಂಥ ಊರಿಂದ ಬಂದಿದ್ದೀನಿ, ನಾನು ನಿಮ್ಮ ಕಡೆಯವನು ಅಂದಾಗ ನಮಗೆ ಕಣ್ಣಲ್ಲಿ ನೀರು ಬರುತ್ತೆ.
ಹ್ಮ್ ಹ್ಮ್ ಹೌದು.
ನಮ್ಮ ಮಕ್ಕಳಿಗೆ ಎಂಥ ದುಸ್ಥಿತಿ ಬಂತಲ್ಲಪ್ಪ, ಬೇರೆ ಕಡೆ ಹೋಗಿ ದುಡ್ಕೋಬೇಕು ನಮ್ಮ ಮಕ್ಕಳು.
ಹ್ಮ್ ನಿಜ.
ಅದೇ ನಮ್ಮ ಕಡೆ ನಾವೆಲ್ಲ ಅಭಿವೃದ್ಧಿ ಮಾಡಿಕೊಂಡು ಇಂಡಸ್ಟ್ರಿನೇ ನಮ್ಮ ಕಡೆ ತಂದ್ಕೊಂಡ್ರೆ, ನಾವು ಇಂಡಸ್ಟ್ರೀಸೇ ನಮ್ಮ ಕಡೆ ತಂದ್ಕೊಂಡಾಗ ನಮ್ಮ ಮಕ್ಕಳಿಗೆ ಅಲ್ಲೇ ಉದ್ಯೋಗ ಸೃಷ್ಟಿ ಆಗುತ್ತೆ.
ಹ್ಮ್ ಹೌದು.
ತಂದೆ ತಾಯಿ ಜೊತೆಗೆ ಬೆಂಗಳೂರಲ್ಲಿ ಹೋಗಿ ಒಂದು 30,000 ದುಡಿಯೋನು ಇಲ್ಲಿ 15-20 ಸಾವಿರ ಬಂದರೂ ಕೂಡ ತಂದೆ ತಾಯಿ ಹೆಂಡತಿ ಮಕ್ಕಳ ಜೊತೆಗೆ ಇಲ್ಲೇ ಸುಖವಾಗಿರ್ತಾನೆ.
ಆರಾಮಾಗಿರ್ಬೋದು.
ಅಲ್ಲಿ ಅನಾಥನಾಗಿ ಬೇರೆ ಊರಿಗೆ ಹೋಗಿ ಯಾಕೆ ಬದುಕಬೇಕು ಅನ್ನೋದು ನನಗೆ ಭಾಳಷ್ಟು ಕೊರಗಿದೆ.
ಹೌದು. ಹ್ಮ್
ಇದಕ್ಕೆ ಆ ದೇವ್ರು ಯಾವತ್ತು ಸಹಕಾರ ಮಾಡ್ತಾನೋ ಗೊತ್ತಿಲ್ಲ. ಸಹಕಾರ ಮಾಡಿದ ದಿವಸ ನಾವು ಒಳ್ಳೊಳ್ಳೆ ಇಂಡಸ್ಟ್ರೀಸನ್ನು ತೊಗೊಂಬಂದು ನಮ್ಮ ಮಕ್ಕಳಿಗೆ ಇಲ್ಲೇ ಉದ್ಯೋಗ ಸೃಷ್ಟಿ ಮಾಡಿಸ್ಬೇಕು ಅನ್ನೋದು ನನ್ನ ಉದ್ದೇಶ.
ಹ್ಮ್ ಸರ್, ಈಗ ಅಭಿವೃದ್ಧಿ ಅಂತೂ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಈ ಬಾರಿ ಗೆದ್ದಾಗಿದೆ, ನಿಮ್ ಕೆಲಸ ಏನಿದೆ ಅದನ್ನ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಯಾಕೆ Bharath Reddy ಅವರನ್ನ ಈ ಭಾಗದ ಜನ ಗೆಲ್ಲಿಸ್ಬೇಕು?
ನೋಡಿ, ಈಗ ನಾನು ಬಳ್ಳಾರಿಗೆ ಏನು ಮಾತನ್ನು ಕೊಟ್ಟಿದ್ನೋ ಜನತೆಗೆ, ಅಭಿವೃದ್ಧಿ ವಿಚಾರ ಆಗಿರ್ಬೋದು, ಅವರಿಗೆ ಸಿಗೋಂಥ ವಿಚಾರ ಆಗಿರ್ಬೋದು, ಸಣ್ಣ ಸಣ್ಣ ಓಣಿಗಳನ್ನ ಅಭಿವೃದ್ಧಿ ಮಾಡೋದಾಗಿರ್ಬೋದು, ಅವ್ರು ಏನು ಮಾತನ್ನು ಕೊಟ್ಟಿದ್ನೋ ಅದೇ ಮಾತಲ್ಲಿ ನಾನು ನಡ್ಕೊಂಡು ಹೋಗ್ತಿದ್ದೀನಿ.
ಹ್ಮ್ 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 ಹ್ಮ್
ನಾನು ಮೊನ್ನೆ ಕೂಡ ಒಂದು ಸ್ಪೀಚಲ್ಲಿ ಹೇಳ್ತಿದ್ದೆ, ನೆಕ್ಸ್ಟ್ ಎಲೆಕ್ಷನಲ್ಲಿ ನಾನು ಬಂದು ಮತ್ತೆ ನನಗೆ ಅವಕಾಶ ಕೊಡ್ರಿ, ನಾನು ಆ ಥರ ಮಾಡ್ತೀನಿ ಈ ಥರ ಮಾಡ್ತೀನಿ ಅಂತ ಹೇಳಲ್ಲ.
ಹ್ಮ್ ಹ್ಮ್ ಹ್ಮ್
ಬರೋ ಎಲೆಕ್ಷನ್ ನಿನ್ನ ಮುಂದೆ ಬಂದಾಗ ನಾನು ಹೇಳೋದು ಒಂದೇ, ಅಭಿವೃದ್ಧಿ ಮಾಡಿದ್ರೆ ಭರತ್ ರೆಡ್ಡಿಗೆ ಓಟ್ ಹಾಕ್ರಿ, ಅಭಿವೃದ್ಧಿ ಮಾಡಿಲ್ಲ ಭರತ್ ರೆಡ್ಡಿ, ನಮಗೆ ಭರತ್ ರೆಡ್ಡಿ ನಮ್ಮ ಕೈಗೆ ಸಿಕ್ಕಿಲ್ಲ ಅಂತಂದ್ರೆ ಭರತ್ ರೆಡ್ಡಿನ ತಿರಸ್ಕಾರ ಮಾಡಿರಿ ಅಂತಂದಾಗ ಹೆಣ್ಮಕ್ಳೆಲ್ಲ ನಗ್ತಿದ್ರು, ಇಲ್ಲಪ್ಪ ನೀನು ಯಾವತ್ತು ಪಾಪ ಎಲ್ಲಾದ್ರೂ ಕೂಡ ಒಂದು MLA ಆಗಿರೋದಿಲ್ಲ, ಒಂದು ಸಾಮಾನ್ಯ ವ್ಯಕ್ತಿಯಾಗಿ ನಮ್ಗೆ ಎಲ್ಲಾದರೂ ಸಿಗ್ತಿ, ರೋಡ್ ಮೇಲೆ ಸಿಗ್ತಿ, ಎಲ್ಲಾದ್ರೂ ಕೂಡ ಮಾತಾಡಿಸ್ತಿ, ಏನೇ ಸಮಸ್ಯೆ ಇದ್ದರೂ ನಿನ್ನ ಕೈಯಲ್ಲಿ ಎಷ್ಟಾಗುತ್ತೋ ಸಹಾಯ ಮಾಡ್ತಿ, ನಮ್ಮ ಸಮಸ್ಯೆ ಎಲ್ಲ ನಮ್ಮ ಮನೆಗಿದ್ದ ಸಮಸ್ಯೆ ಎಲ್ಲ ನೀನು ತೀರ್ಸೋಕೆ ಆಗಿರ್ಬೋದು, ನಿನ್ನ ಕೈಯಲ್ಲಿ ಎಷ್ಟು ಶಕ್ತಿ ಇರ್ತೋ ಅಷ್ಟು ಸಹಾಯ ಮಾಡ್ತಿ, ಇದು ಹಿಂಗೆ ನಡ್ಕೊಂಡು ಹೋಗಪ್ಪ ಸಾಕಂತೇಳಿ ಭಾಳಷ್ಟು ಜನ ಬಡವ್ರು ನನಗೆ ಅವರು ಬೆನ್ನು ತಟ್ಟಿ ಮುಂದಕ್ಕೆ ಕಳಿಸ್ತಿರ್ತಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಕರೆಕ್ಟ್.
ಅವರೇ ನನ್ನ ಆಸ್ತಿ. ಈಗೇನು ಬಳ್ಳಾರಿಯಲ್ಲಿ ಬಡ ಜನರು, ಹೆಣ್ಮಕ್ಳು ಎಲ್ಲ, ಚಿಕ್ಕ ಮಕ್ಕಳು ಎಲ್ಲ ನೀವು ನೋಡಿರ್ಬೋದು ಎಷ್ಟು ಅಭಿಮಾನದಿಂದ ಭರತ್ ರೆಡ್ಡಿ ಅಂದ್ರೆ ಅವ್ರ ಮನೆ ಮಗನಾಗಿ ನನ್ನ ನೋಡ್ಕೊಂತಾರೆ.
ಹ್ಮ್ ಹ್ಮ್ ಹೌದೌದು. ಕರೆಕ್ಟ್. ಹ್ಮ್ ನಿಜ.
ಪ್ರತಿ ಹುಟ್ಟಿದ್ದಬ್ಬಕ್ಕೆ ನಾನು ಅದಕ್ಕೆ ನಾವು ಪ್ರತಿ ಹುಟ್ಟಿದ ಹಬ್ಬಕ್ಕೂ 1 ಲಕ್ಷ ಜನಕ್ಕೆ ನಾವು ಊಟ ಮಾಡಿಸ್ತೀವಿ.
ಹ್ಮ್ ಹ್ಮ್ ಅನ್ನ ಸಂತರ್ಪಣೆ.
ಯಾಕೆ ಇಲ್ಲ, ಅನ್ನ ಸಂತರ್ಪಣೆ ಅಲ್ಲ, ಎಲ್ಲರನ್ನೂ ಕೂಡಿಸಿ ಒಂದು ನಾನ್ ವೆಜ್ ಊಟವನ್ನು ನಾವು ಮಾಡ್ತೀವಿ, ಬಾಡೂಟವನ್ನು ಮಾಡ್ತೀವಿ.
ಹಾಂ ಹಾಂ ಹ್ಮ್ ಓಕೆ. ಹಾಂ ಸರ್, ಕೊನೆಯದಾಗಿ ನಿಮ್ಮ ಕ್ಷೇತ್ರದ ಮತದಾರ ಪ್ರಭುಗಳಿಗೆ ಜನನಾಯಕರಾಗಿ ಅಥವಾ ಶಾಸಕರಾಗಿ ಏನ್ ಹೇಳಕ್ಕೆ ಬಯಸ್ತೀರಿ?
ನಮ್ಮ ಕ್ಷೇತ್ರದ ಜನತೆಗೆ ನೀವು ಕೊಟ್ಟಂಥ ಅವಕಾಶ, ನೀವು ಮತ್ತು ಆ ದುರ್ಗಮ್ಮ ಕೊಟ್ಟಂಥ ಅವಕಾಶ, ನಾವಾಗಿರ್ಬೋದು ನಮ್ಮ ಕುಟುಂಬದವರು ನಮ್ಮ ಪ್ರಾಣ ತ್ಯಾಗ ಮಾಡಿದ್ರು ಅದನ್ನು ಆ ಋಣವನ್ನು ನಾವು ತೀರ್ಸೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ನಿರಂತರವಾಗಿ ನನ್ನ ಕೊನೆ ಉಸಿರು ಯಾವತ್ತುವರೆಗೆ ಇರುತ್ತೋ ಅವತ್ತುವರೆಗೆ ಬಳ್ಳಾರಿ ಜನತೆಗೆ, ಬಳ್ಳಾರಿ ಜಿಲ್ಲೆಗೆ ಸೇವೆ ಮಾಡ್ಕಂತೆ ನನ್ನ ಕೊನೆ ಉಸಿರನ್ನು ಬಿಡ್ತೀನಿ ಅಂತ ಹೇಳಿ.
ಹ್ಮ್ Yes sir, thank you so much ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
Thank you.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು ನಾರಾ ಭರತ್ ರೆಡ್ಡಿ ಅವರ ಮಾತು. ಜಸ್ಟ್ 34 ಇಯರ್ಸ್ ಅವರಿಗೆ. ಒಬ್ಬ MLA ಆಗೋದು ಸುಮ್ಮನೆ ಅಲ್ಲ, ಜನರ ಪ್ರೀತಿಯನ್ನ ಗಳಿಸಿದಾಗ ಮಾತ್ರ ಒಬ್ಬ ಶಾಸಕರಾಗಿ, ಒಬ್ಬ ಜನನಾಯಕರಾಗಿ ಕಾರ್ಯವನ್ನ ನಿರ್ವಹಿಸುವುದಕ್ಕೆ ಸಾಧ್ಯ. ಅವರು ಈಗಾಗಲೇ ಸರ್ಕಾರದ ವತಿಯಿಂದ ಏನೆಲ್ಲ ಅನುದಾನವನ್ನ ತರಬೇಕು ಆ ಅನುದಾನವನ್ನ ತೆಗೆದುಕೊಂಡು ಬಂದು ಕೆಲಸ ಕಾರ್ಯಗಳನ್ನ, ಅಭಿವೃದ್ಧಿಯನ್ನ ಮಾಡ್ತಾ ಇದ್ದಾರೆ. ಸೊ ಇದಿಷ್ಟು ಅವರ ಮಾತು. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.